ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ನಮಗೆ ಈ Sidlaghatta ದ ಪ್ರಕರಣ ಇನ್ನೂ ಬೆಚ್ಚಿ ಬೀಳಿಸೋ ರೀತಿ ಇದೆಯಲ್ಲ, ಪೌರಾಯುಕ್ತೆಗೆ ಆ ಚಪ್ಪಲಿ ರಾಜೀವ್ ಆವಾಜ್. ಈ ಪೌರಾಯುಕ್ತೆಗೆ ಏನು ಮಾಡಿದೆ ನೋಡಿ ಈಗ ಸರ್ಕಾರ, ಬಹಳ ಶಾಕಿಂಗ್ ಡೆವಲಪ್ಮೆಂಟ್ ಆಗಿದೆ. ಆ ರಾಜೀವ್ ಗೌಡನಿಂದ ಈ ರೀತಿ ಹೀನಾಯವಾಗಿ ಅಂಥ ಶಬ್ದಗಳನ್ನು ಕೇಳಬೇಕಾಗಿ ಬಂತು ಪಾಪ ಹೆಣ್ಮಗಳಿಗೆ, ಒಬ್ಬ ಅಧಿಕಾರಿಗೆ. ಆ ಅಮೃತ ಗೌಡಗೇನೆ ಈಗ, Amrita ಗೌಡಗೇನೆ ಈಗ ಏನು ಮಾಡಿದೆ ನೋಡಿ ಸರ್ಕಾರ. ಆ ಕಡೆ ರಾಜೀವ್ ಗೌಡಗೆ ಹೈಕೋರ್ಟ್ ಬಿಗ್ ಶಾಕ್ ಕೊಟ್ಟಿದೆ. ಈ ಹೊತ್ತಲ್ಲಿ ಅಮೃತ ಅವ್ರಿಗೇನಾಗಿದೆ ಪೌರಾಯುಕ್ತೆಗೆ ಅನ್ನೋದನ್ನ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಅಮೃತ ಅವರು ನಿಜವಾಗಿಯೂ ಅವ್ರ ಪರಿಸ್ಥಿತಿಲಿ ಯಾರೇ ಇದ್ರೂ ಕೂಡ ಅವ್ರ ಕುಟುಂಬದವರೆಲ್ಲ ಹೆದರ್ ಹೋಗ್ತಾರೆ. ಇನ್ನು ಅವ್ರ ಕೆಲಸಕ್ಕೆ ಹೋಗಬಾರ್ದು ಅನ್ನೋ ಮಟ್ಟಿಗೆ ಆತ ಹೆದರ್ಸಿದ್ದಾನೆ. ಬಂದು ಬೆಂಕಿ ಹಚ್ಚಿಬಿಡ್ತೀನಿ, ಸುಟ್ಟು ಹಾಕ್ತೀನಿ, ಚಪ್ಪಲಿಲಿ ಹೊಡಿತೀನಿ ಅನ್ನೋದೆಲ್ಲ ಬಂದುಬಿಟ್ಟಿದೆಯಲ್ಲ ಅಲ್ಲಿ. ಬಾಯಿಗೆ ಬಂದಿದ್ದೆಲ್ಲ ಮಾತಾಡಿ ತಲೆ ಮರೆಸ್ಕೊಂಡಿರೋದು. ಎಲ್ಲಿ ಪಾತಾಳದಲ್ಲಿದ್ದಾನೋ ಗೊತ್ತಿಲ್ಲ, ಪೊಲೀಸರಿಗೆ ಸಿಗ್ತಾನೇ ಇಲ್ಲ, ಯಾರ ಕೈಗೂ ಸಿಗ್ತಿಲ್ಲ ಪಾಪ ಆತ ಅಲ್ವಾ. ನಿರೀಕ್ಷಣಾ ಜಾಮೀನು ಕಿತ್ತು ಬಿಸಾಕ್ತು, ಹೈಕೋರ್ಟ್ ವಜಾ ಮಾಡ್ತು ಅರ್ಜಿನ. ಹೈಕೋರ್ಟ್ ತಕ್ಷಣ ಶುರು ಮಾಡಿ ಇನ್ವೆಸ್ಟಿಗೇಷನ್ನ. ಸೊ ಬಂಧನ ಎನಿ ಟೈಮ್ ಆಗಬೇಕು, ಈ ಕ್ಷಣನೇ ಆತನ ಬಂಧನ ಆಗಬೇಕಿತ್ತು. ಬಟ್ ಹೊರಗಡೆ ಬಿಟ್ಟಿದ್ದಾರಲ್ಲ ದೊಡ್ಡ ದೊಡ್ಡವರು, ಸೌಮ್ಯ ಸ್ವಭಾವದ Rajeev Gowda ಅಂತ ಸರ್ಟಿಫಿಕೇಟ್ ಕೊಟ್ಟು ಈಗ ಏನಾಗಿದೆ ನೋಡಿ, Amrita Gowda ಅವ್ರಿಗೆ ಯಾವ ಸ್ಥಿತಿ ಬಂದಿದೆ ನೋಡಿ ಸರ್ಕಾರದ ಈ ಧೋರಣೆಯಿಂದ. ಅರೆಸ್ಟ್ ಮಾಡದೆ ಆತನನ್ನ ಬಿಟ್ಟಿದ್ದಕ್ಕೆ ಆಸಿಡ್ ಹಾಕುವ ಬೆದರಿಕೆ ಅಮೃತ ಅವ್ರಿಗೆ. ನೋಡಿ, ಆಸಿಡ್ ದಾಳಿ ಮಾಡ್ತೀನಿ ಅಂತ ಒಂದು ಪತ್ರ ಬಂದಿದೆ. ಆ ಲೆಟರ್ ಏನೇನಿದೆ, ಆಸಿಡ್ ಹಾಕೋದು ಅಂತ ಕನ್ನಡದಲ್ಲೇ ಏನೇನೋ ಅರ್ಧಂಬರ್ಧ ತಪ್ಪು ತಪ್ಪಾಗೆಲ್ಲ ಇದೆ. ಅದನ್ನು ಕರೆಕ್ಟಾಗಿ ನನಗೆ ಸರಿಯಾಗಿ ಅರ್ಥನೂ ಆಗ್ತಿಲ್ಲ. ಬಟ್ ಆಸಿಡ್ ಹಾಕೋದು ಅಂತ ಬರ್ದಿರೋದು ಮಾತ್ರ ಕ್ಲಿಯರಾಗಿ ಕಾಣಿಸ್ತಾ ಇದೆ. ಅಷ್ಟು ಜೀವ ಭಯದಲ್ಲಿ ಇಟ್ಟಿದ್ದಾರೆ ಅವ್ರನ್ನ, ಅಮೃತ ಅವರನ್ನ. ಈ ವ್ಯಕ್ತಿ ಏನ್ ದೊಡ್ಡ ವ್ಯಕ್ತಿ ಈತ, ಟಚ್ಚೇ ಮಾಡೋಕ್ಕಾಗ್ತಿಲ್ಲ ಪೊಲೀಸರಿಂದ ಆತನನ್ನ. ಆತ ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಎಲ್ಲ ಹಾಕೋತಾನೆ, ಬಟ್ ಅವನು ಫೋನು ಕಾಲು ಯಾವುದು ಏನೂ ಹಿಡಿಯೋಕ್ಕಾಗಲ್ಲ. ಫೋನ್ ಸ್ವಿಚ್ ಆಫು, ಆತ ಸಿಗ್ತಾ ಇಲ್ಲ ಪಾಪ ಅವ್ರಿಗೆ. Amrita Gowda ಅವರ ಪರಿಸ್ಥಿತಿ, ಅವ್ರ ಫ್ಯಾಮಿಲಿ ಪರಿಸ್ಥಿತಿ ಏನಾಗಬೇಡ. ಈ ಕಂಪ್ಲೇಂಟು ಪಾಪ ಅವರು ಇನ್ನೂ ಸಪ್ರೇಟಾಗಿ ಆಸಿಡ್ ಹಾಕೋದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿಲ್ಲ, ಪೊಲೀಸರ ಗಮನಕ್ಕೆ ತಂದಿದ್ದಾರೆ. ಆಲ್ರೆಡಿ ಒಂದು FIR ಆಗಿದೆ, ಬೇರೆ ಬೇರೆ 2 FIR ಆಗಿವೆ, ಆದರೂ ಸಿಗ್ತಾ ಇಲ್ಲ. ಈಗ ಹೇಳ್ತಾ ಇದ್ದಾರೆ ನಾನು ಪೊಲೀಸರ ಗಮನಕ್ಕೆ ಇದನ್ನು ತಗೊಂಡು ಬಂದಿದ್ದೀನಿ, ಆ ಲೆಟರ್ನು ಕೊಟ್ಟಿದ್ದೀನಿ ಅಂತ. ಪೊಲೀಸ್ ಪ್ರೊಟೆಕ್ಷನ್ ಬಗ್ಗೆ ಈಗ ಅವರು ಪೊಲೀಸರ ಮೊರೆ ಹೋಗೋ ಹಾಗಾಗಿದೆ. ಆಫೀಸ್ ಹತ್ರ ಒಬ್ಬರನ್ನ ಪೊಲೀಸರನ್ನ ಹಾಕ್ತೀನಿ ಅಂತ ಹೇಳಿದಾರಂತೆ. ಇನ್ನು ಹಾಕಿದ್ರೋ ಇನ್ನೂ ಹಾಕ್ತೀನಿ ಅಂತ ಮೀನಾಮೇಷ ಎಣಿಸೋ ಅಷ್ಟೊತ್ತಿಗೆ ಅವ್ರಿಗೆ ಇನ್ನೂ ಅಪಾಯ ಎದುರಾಗತ್ತೋ ಅನ್ನೋ ಆಘಾತ ಅವರ ಕುಟುಂಬಕ್ಕೆ ಏನೇನಾಗಿದೆ ಅನ್ನೋದು ಗೊತ್ತಾಗ್ಬೇಕು. ಒಟ್ಟಿನಲ್ಲಿ ಕೊಡ್ತೀನಿ ಪೊಲೀಸರನ್ನ ಅಂತ ಹೇಳಿದಾರಂತೆ. ಮನೆ ಹತ್ರ 2-3 ಸಲ ಬಂದು ವಿಸಿಟ್ ಹಾಕಿ ಹೋಗ್ತಾರೆ ಪೊಲೀಸರು ಅಂತೇನೋ ಹೇಳಿದಾರಂತೆ. ನೋಡ್ಕೊಂಡು ನೋಡ್ಕೊಂಡು ಹೋಗ್ತಿರ್ತಾರೆ ಅಂತ. ಇವ್ರು ನೋಡ್ಕೊಂಡು ಹೋದ್ಮೇಲೆ ಬಂದ್ರೆ ಏನ್ ಮಾಡೋದು? ಅವ್ರಿಗೆ ಸರಿಯಾದ ಪ್ರೊಟೆಕ್ಷನ್ ಕೊಡೋದಿಕ್ಕೂ ಸರ್ಕಾರ ರೆಡಿ ಇಲ್ವಾ ಅನ್ನೋ ಪ್ರಶ್ನೆನೂ ಎದ್ದಿದೆ. ನೋಡೋಣ, ಕೊಟ್ಟರು ಕೊಡಬಹುದು, ಇಲ್ಲೆಲ್ಲ ಟಿವಿಯಲ್ಲೆಲ್ಲ ಸುದ್ದಿ ಆಗ್ತಿದ್ದಂಗೆ ಕೊಡಬಹುದೇನೋ ಅವ್ರಿಗೆ. ಆದ್ರೆ ಆ ವ್ಯಕ್ತಿ ಯಾರೋ ಒಬ್ಬ ವ್ಯಕ್ತಿ Rajeev Gowda ಬೆಂಬಲಿಗರ ಕಡೆಯಿಂದ ಬಂದಿರಬಹುದು ಅಥವಾ ಆತನೇ ಕಳಿಸಿರಬಹುದು. ಆತನ ವ್ಯಕ್ತಿತ್ವ ಹೆಂಗಿದೆ ಅನ್ನೋದು ಭಾಷಣ ಆತನದ್ದು ಫೋನಲ್ಲಿ ಕೇಳಿದಾಗೆ ಗೊತ್ತಾಯ್ತು. ಪಾಪ ಆ ಹೆಣ್ಮಗಳು ಅಷ್ಟು ಕಾಮಾಗಿ ಏನಾಗಿದೆ, ನೀವು ಅಕ್ರಮವಾಗಿ ಹಾಕಿದ್ದು ಪೋಸ್ಟರ್ನ ಅಲ್ಲಿ ಬ್ಯಾನರ್ನ ಅಂತ ಹೇಳ್ತಿದ್ದಾರೆ, ಕೇಳಕ್ಕೆ ರೆಡಿ ಇಲ್ಲ ಆಸಾಮಿ. ಇನ್ನೇನು ಎದುರಿಗೆ ಸಿಕ್ಕಿದ್ರೆ ಏನ್ ಮಾಡ್ಬಿಡ್ತಿದ್ನೋ ಅನ್ನೋ ರೀತಿಯಲ್ಲಿ ಆತನ ಮಾತನ ವೈಖರಿ ಇತ್ತು. ಈಗ ಆಸಿಡ್ ಹಾಕೋ ಲೆಟರ್ ಬರುತ್ತೆ ಅಮೃತ ಅವ್ರಿಗೆ ಅಂದ್ರೆ ಎಷ್ಟು ಅಪಾಯಕಾರಿ ಅಲ್ವಾ ಪೊಲೀಸರಿಗೆ, ಇದು ದೊಡ್ಡ ಶೇಮ್ ಇದು. ಖರ್ಗೆಯವರೇ, ದೊಡ್ಡ ಖರ್ಗೆಯವರೇ ಸಿದ್ದರಾಮಯ್ಯನವರನ್ನ ತರಾಟೆಗೆ ತಗೊಂಡಿದ್ದಾರೆ. ಗೃಹ ಇಲಾಖೆ ಏನ್ ಮಾಡ್ತಿದೆ? ಪೊಲೀಸರು ದುಡ್ಡು ಕದ್ದು ಕೇಸಲ್ಲಿ ಸಿಕ್ಕಾಕೊಳ್ತಾರೆ, ಪೊಲೀಸರಿಗೆ ರಾಜೀವ್ ಗೌಡನ್ ಟಚ್ ಮಾಡೋಕ್ಕಾಗಲ್ಲ, ಪೊಲೀಸರಿಗೇನೆ ವಿಡಿಯೋ ವೈರಲ್ ಆಗಿ ಮಾನ ಬೀದಿಗೆ ಬರುತ್ತೆ, ಏನ್ರಿ ಇದು ಅಂತ ಹೈಕಮಾಂಡ್ ಇಲ್ಲಿನ ಗೃಹ ಇಲಾಖೆ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ತರ ಆಗಿದೆ. ಅಂತಹ ಪರಿಸ್ಥಿತಿ ತಂದಿಟ್ಟಿದ್ದಾರೆ. ಯಾರು ಇವ್ರನ್ನ ಪ್ರೊಟೆಕ್ಟ್ ಮಾಡ್ತಿರೋದು? ಏನ್ ದೊಡ್ಡ ಮಂತ್ರಿಗಳ ಆಶೀರ್ವಾದ ಇದೆ ಅಂತ ಆತನನ್ನ ಟಚ್ಚೇ ಮಾಡಲ್ವಾ? ನಿಮ್ಮ ಆಪ್ತ ಆದ್ರೆ ಆತ ಏನ್ ಮಾಡಿದ್ರು ನೀವು ರಕ್ಷಿಸ್ತೀರಾ ಅನ್ನುವ ಪ್ರಶ್ನೆಗೆ ಎದ್ದಿರೋದು ಬಿಜೆಪಿ, ಅಲ್ಲಿನ ಜನಸಾಮಾನ್ಯರು, ಹೋರಾಟಗಾರರು, ಕನ್ನಡ ಪರ ಸಂಘಟನೆಗಳು ಎಲ್ಲರೂ, ಮಹಿಳಾ ಸಂಘಟನೆಗಳೆಲ್ಲ ಮುಗಿಬಿದ್ದಿರೋದು. ಹೆಂಗೆ ಈತನನ್ನ ಅರೆಸ್ಟ್ ಮಾಡ್ತಿಲ್ಲ? ಎಷ್ಟು ಡೇಂಜರ್ ಅಲ್ವಾ ಇಂಥವ್ರು ಹೊರಗಡೆ ಓಡಾಡ್ಕೊಂಡಿದ್ರೆ? ನಿನ್ನೆನೂ ನಾವು ಈ ವಿಚಾರ ಹೇಳಿದ್ವಿ. ಈ ಕೇಸ್ ಆದ್ಮೇಲೆ ಈ ತರ ಅಧಿಕಾರಿಗಳಿಗೆ ಬೆದರಿಸುವ ಹೆದರಿಸುವ ಇನ್ನೂ 2-3 ಕೇಸ್ ಆಯ್ತು ಅಂದ್ರೆ ಇನ್ಫ್ಲೂಯೆನ್ಸ್ ಆಗ್ತಾರೆ. ಇಂಥವ್ರನ್ನ ಹೆಡೆಮುರಿ ಕಟ್ಟದೇ ಇದ್ರೆ ಕೆಲವರು ಓ ನಮ್ದೇ ಸರ್ಕಾರ ಇರೋದು, ನಾವ್ ಏನ್ ಬೇಕಾದ್ರೂ ಮಾಡಬಹುದು, ಹೆಣ್ಮಕ್ಳನ್ನ ಅಧಿಕಾರಿಗಳನ್ನ ಅದ್ರಲ್ಲೂ ಬೆರಳು ತುದಿಲ್ ಆಡಿಸ್ಬಿಡ್ತೀವಿ ಅಂದ್ಕೊಳಕ್ ಬಿಡ್ತೀರಾ ನೀವು ಹಿಂಗೇನೆ? ಇದು ತುಂಬಾ ಅಪಾಯಕಾರಿ ಬೆಳವಣಿಗೆ ಆಗ್ತಾ ಇರೋದು. ಆವಾಜ್ ಆಗ್ತಾನೆ, ಓಡ್ ಹೋಗ್ತಾನೆ, ಜೀವ ಬೆದರಿಕೆ ಬರುತ್ತೆ, ಆಸಿಡ್ ದಾಳಿಯ ಬೆದರಿಕೆ ಬರುತ್ತೆ. ಆದ್ರೆ ರಾಜೀವ್ ಗೌಡನನ್ನ ಟಚ್ ಮಾಡೋ ಗಂಡು ಯಾರೂ ಹುಟ್ಟೇ ಇಲ್ಲ ಭೂಮಿ ಮೇಲೆ ಅನ್ನೋ ತರ ಇದೆ ಪರಿಸ್ಥಿತಿ. ಶೇಮ್ ಅಲ್ವಾ ಇದು? ಒಬ್ರು ಹೆಣ್ಣು ಮಗಳನ್ನ ಈ ಪರಿಸ್ಥಿತಿಲಿ ಬಿಟ್ಟಿದ್ದೀರಾ ನೀವು, ಅಷ್ಟು ಭಯದ ವಾತಾವರಣ ಹೆಂಗೆ ಸೃಷ್ಟಿಯಾಗತ್ತಿದು? ಪೊಲೀಸರ ಕರ್ತವ್ಯ ಸರಿಯಾಗಿದ್ದಿದ್ರೆ ಆಗ್ತಿತ್ತಾ ಇದು ಅನ್ನೋದು ಈಗ ಸಿಡಿದಿರುವ ಆಕ್ರೋಶ.
ಈ ರಾಮಚಂದ್ರ ಕೇಸನ್ನು ಸೇರ್ಕೊಂಡಿದೆ ಅಷ್ಟೆ. ಒಟ್ಟಾರೆ ಕರ್ನಾಟಕದಲ್ಲಿರೋ ಪೊಲೀಸರ ಅವರ ಮಾನಸಿಕ ಸ್ಥೈರ್ಯವನ್ನ ಎಲ್ಲ ಕುಸಿದೋಗಿದೆ ಅವ್ರಿಗೆ. ಯಾರು ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳಿದ್ದಾರೋ ಅವರೆಲ್ಲ ಕೈ ಕಟ್ಕೊಂಡು ಕೂತಿದ್ದಾರೆ, ಕೆಲಸ ಮಾಡದೆ ಕೈ ಕಟ್ಕೊಂಡು ಕೂತಿದ್ದಾರೆ. ಯಾರು ಅಕ್ರಮ ಮಾಡ್ತಾ ಇದ್ದಾರೋ ಅವ್ರಿಗೆಲ್ಲ ರಾಜಾರೋಷವಾಗಿ ಇನ್ನಷ್ಟು ಅಕ್ರಮ ಮಾಡೋಕ್ಕೆ ಸರ್ಕಾರ ಕುಮ್ಮಕ್ಕು ಕೊಡ್ತಾ ಇದೆ.
Sidlaghatta ರಾಜೇಗೌಡ ಇನ್ನೂ ಕೂಡ ಬಂಧನ ಆಗಿಲ್ಲ ಸರ್. ಸರ್ಕಾರ ಈಗ ಕೋರ್ಟ್ ಕೂಡ ಚೀಮಾರಿ ಹಾಕಿದೆ.
ಇಲ್ಲ, ಬಂಧನ ಆಗಲ್ಲ, ಬಂಧನ ಆಗಲ್ಲ. ಯಾಕಂದ್ರೆ ಅವ್ರು ಮಾಡಿರೋ ಪೊಲೀಸ್ ಟೀಮು ಅದು ಉಪಯೋಗಕ್ಕೆ ಬರಲ್ಲ. ಕಾಂಗ್ರೆಸ್ ಟೀಮ್ ಮಾಡಬೇಕು. ಕಾಂಗ್ರೆಸ್ಸಿನ ಒಂದು ಟೀಮ್ ಮಾಡಿದ್ರೆ ಅವ್ರು ಅರ್ಧ ಗಂಟೆಯಲ್ಲಿ ಇಟ್ಕೊಡ್ತಾರೆ. ಕಾಂಗ್ರೆಸ್ ಅವ್ರಿಗೆಲ್ಲ ಗೊತ್ತ್ರಿ, ಅವ್ನು ಎಲ್ಲಿ ಕಳಿಸ್ತೋರೆ ಇವರು ಕಾಂಗ್ರೆಸ್ ಅವರು. ಅವ್ನು ಕಳಿಸಿ ಎಲ್ಲಿ ಇಡಬೇಕೋ ಎಲ್ಲ ಇಟ್ಟವ್ರೆ. ಬೇಲಾಗೋರ್ಗು ಅವನು ಬರಬಾರ್ದು ಅಂತ ಹೇಳಿದ್ದಾರೆ ಅಷ್ಟೇ. ಅಂದ್ರೆ ಅಧಿಕಾರಿಗಳಿಗೆ ಧಮಕಿ ಹಾಕಿದ್ರು ಇದೇ ಕೆಲಸ ಬಿಜೆಪಿದಾಗಿದ್ರೆ ಏನ್ ಮಾಡಿರಿ? ಇಷ್ಟೊತ್ತಿಗೆ ಬಂಧ ಮಾಡಿ ಜೈಲ್ಗೆ ಹಾಕಿ ಪರಪ್ಪನಗರ ಕಳಿಸ್ಬಿಡ್ತಾ ಇದ್ರಿ. ಇವ್ರು ಕಾಂಗ್ರೆಸ್ ಅವರಾದ್ರೆ ಯಾರಿಂದ ಇದ್ದಾರೆ? ಇವತ್ತು K H Muniyappa ಹೇಳ್ದಂತ ಭಾಳ ಒಳ್ಳೆನಂತೆ ಅವನು, ಭಾಳ ಸಾಫ್ಟ್ ಅಂತೆ ಅವನು, ಸೌಮ್ಯ ಅಂದ್ರೆ ಪುಣ್ಯಕೋಟಿ ಹಸು ಇದ್ದಂಗೆ ಅವನೊಂಥರ ಪುಣ್ಯಕೋಟಿ ಹಸು. ಆ KH ಮುನಿಯಪ್ಪನವರು ಈ ಥರ ಒಬ್ಬ ಕದೀಮನ್ಗೆ ಈ ಥರ ಶಬಾಷ್ಗಿರಿ ಕೊಡುವಂಥದ್ದು, ಅದು ಒಬ್ಬ ಮಹಿಳಾ ಅಧಿಕಾರಿ ಮೇಲೆ ಅವ್ರ ಮನೆಯಲ್ಲಿ ಅವ್ರ ಅಮ್ಮನ್ನ ಅವ್ರ ಅಕ್ಕನ್ನ ಯಾರ್ಯಾರು ಇದಾರೋ ಎಲ್ಲರನ್ನೂ ಬೀದಿಗೆ ತಂದ್ಬಿಟ್ಟಿದ್ದಾರೆ. ಅಲ್ಲಿ ಕೆಲಸ ಮಾಡೋ ದಲಿತರು ಅಲ್ಲಿರೋರೆಲ್ಲ 80% ಆ ಕೆಲಸ ಬ್ಯಾನ್ ತೆಗೆದ ಇದೆಲ್ಲ ದಲಿತರು ಇರುವಂಥದ್ದು. ಅವ್ರನ್ನೂ ಅವ್ಯಾಚ ಶಬ್ದಗಳಿಂದ ಬೈದಿದ್ದಾರೆ. ಅವ್ರ ಮೇಲೆ ಯಾಕೆ ಕೇಸ್ ಹಾಕಿಲ್ಲ? SC ST case. ಅಂದರೆ ಕಾಂಗ್ರೆಸ್ ಅವರು ಅವ್ರನ್ನ ಬೇಕು ಅಂತಾನೆ ಬಂಧಿಸ್ತಾ ಇಲ್ಲ. ಇದರಲ್ಲಿ ಕಾಂಗ್ರೆಸ್ ಅವರ ಇನ್ವಾಲ್ವ್ಮೆಂಟ್ ಪಕ್ಕಾ ಇದೆ.
ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಘಟನೆ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.